ನಮಸ್ಕಾರ ವೀಕ್ಷಕರೇ. ಬಿಹಾರದಲ್ಲಿ ಫೇಕ್ ವೋಟ್ ನಿರ್ಮೂಲನೆ ಬೆನ್ನಲ್ಲೇ ಎಲೆಕ್ಷನ್ ಕಮಿಷನ್ ವಿರುದ್ಧ ದೊಡ್ಡ ಮಟ್ಟದಲ್ಲಿ ಆರೋಪ ಮಾಡ್ತಾ ಇರೋ ರಾಹುಲ್ ಗಾಂಧಿಗೆ ಈಗ ಸಂಕಷ್ಟ ಶುರುವಾಗಿದೆ. ತೋಚಿದ್ದನ್ನ ಹೇಳ್ಕೊಂಡು ಓಡಾಡಿ ಹಂಗಾಮ ಮಾಡ್ತಾ ಇದ್ದಾರೆ ಅನ್ನೋ ಆರೋಪ ಮೊದಲೇ ಕೇಳ್ಬಂದಿತ್ತು. ಈಗ ಅದಕ್ಕೆಲ್ಲ ಅಂತ್ಯ ಹಾಡೋದಕ್ಕೆ ಎಲೆಕ್ಷನ್ ಕಮಿಷನ್ ಒಂದು ಕಾನೂನಾತ್ಮಕ ನಿರ್ಧಾರವನ್ನ ತೆಗೆದುಕೊಂಡಿದೆ. ಆದ್ರೆ ಇದಕ್ಕೆ ಒಪ್ಪಿಗೆ ಸೂಚಿಸೋದಕ್ಕೆ ರಾಹುಲ್ ಮೀನಮೇಷ ಎಣಿಸ್ತಾ ಇದ್ದು, ಈ ಆರೋಪ ಸುಳ್ಳು ಅನ್ನೋದಕ್ಕೆ ದೊಡ್ಡ ಪುಷ್ಟಿ ಸಿಕ್ಕಂತಾಗ್ತಾ ಇದೆ. ಆದ್ರೆ ಸದ್ಯದ ಮಟ್ಟಿಗೆ ಇದನ್ನೇ ದೊಡ್ಡ ಇಶ್ಯೂ ಮಾಡಿಕೊಂಡು ಎಲ್ಲಾ ಕಡೆಗಳಲ್ಲೂ ಇದನ್ನೇ ಹೇಳ್ತಾ ಇರೋ ರಾಹುಲ್ ಈ ಸಂಬಂಧ ಒಂದು ಸಂವಾದ ಕಾರ್ಯಕ್ರಮವನ್ನ ಕೂಡ ಮಾಡಿದ್ರು. ಆದ್ರೆ ಅಲ್ಲಿ ಆಗಿರೋ ಎಡವಟ್ಟುಗಳು ಒಂದಲ್ಲ ಎರಡಲ್ಲ. ಮೊದಲೇ ಅನುಮಾನ ದೊಡ್ಡ ಮಟ್ಟದಲ್ಲಿ ಇರುವಾಗ ಅಲ್ಲಿ ಅವರು ಮಾಡಿರೋ ಎಡವಟ್ಟುಗಳು ಮತ್ತೆ ಮುಖಭಂಗವನ್ನ ತರಿಸ್ತಾ ಇದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಯಾವ್ದಾದ್ರೂ ಒಂದು ವಿಚಾರವನ್ನ ಹಿಡ್ಕೊಂಡ್ರೆ ಅದು ಕಂಪ್ಲೀಟ್ ಆಗಿ ಜನರ ತಲೆಯಲ್ಲಿ ರಿಜಿಸ್ಟರ್ ಆಗೋ ತನಕ ಬಿಡೋದೇ ಇಲ್ಲ. ಇದು ರಾಹುಲ್ ನೇತೃತ್ವದ ವಿಪಕ್ಷದ ಸ್ಟ್ರಾಟಜಿ ಅನ್ನೋದನ್ನ ಈಗಾಗಲೇ ದಶಕಗಳಿಂದ ಭಾರತೀಯರು ನೋಡ್ತಾ ಇದ್ದಾರೆ. ಆದ್ರೆ ಈ ರೀತಿ ಮಾಡಿದ ಆರೋಪಗಳೆಲ್ಲದರಲ್ಲೂ ಜನಸಾಮಾನ್ಯರಲ್ಲಿ ಎರಡು ರೀತಿಯ ಅಭಿಪ್ರಾಯಗಳು ಸೃಷ್ಟಿಯಾಗಿತ್ತು. ಓದಿದವರು, ಮನೆಯಲ್ಲಿ ಹಾಗೂ ವಿದ್ಯಾಸಂಸ್ಥೆಗಳಲ್ಲಿ ಸರಿಯಾದ ಶಿಕ್ಷಣ ಪಡೆದವರಿಗೆ ಆರೋಪದ ಮೇಲೆ ಅನುಮಾನ ಬಂದ್ರೆ, ಉಳಿದವರಿಗೆ ರಾಹುಲ್ ಆರೋಪ ಮಾಡುತ್ತಿರುವವರ ಮೇಲೆ ಅನುಮಾನ ಬಂದಿತ್ತು. ಆದರೆ ಎಷ್ಟೇ ಸಂಭಾಳಿಸಿದ್ರು ಒಂದು ಹಂತದಲ್ಲಿ ಅಲ್ಪ ಸ್ವಲ್ಪ ಬುದ್ಧಿ ಇರುವವರಿಗೂ ವಾಸ್ತವ ಅರ್ಥ ಆಗಿಬಿಡ್ತು ಅಂದ್ರೆ ಮತ್ತೆ ಜನರನ್ನ ವಂಚಿಸೋದು ಕಷ್ಟ. ಈಗ ಎಲೆಕ್ಷನ್ ಕಮಿಷನ್ ಮೇಲೆ ರಾಹುಲ್ ಮಾಡಿರೋ ಆರೋಪ ಕೂಡ ಹಾಗೇ ಇದೆ ಅನ್ನೋದು ಜನರ ಅಭಿಪ್ರಾಯ. ಆದ್ರೆ ರಾಹುಲ್ ರಗಳೆಗಳನ್ನ ನೋಡಿ ನೋಡಿ ಇದಕ್ಕೊಂದು ಇತ್ಯರ್ಥ ಹಾಡೋದಕ್ಕೆ ಮುಂದಾಗಿರೋ ಎಲೆಕ್ಷನ್ ಕಮಿಷನ್ ಕೊನೆಗೂ ಒಂದು ನಿರ್ಧಾರಕ್ಕೆ ಬಂದಿದೆ. ಅಂದಹಾಗೆ ರಾಹುಲ್ ಆರೋಪ ಮಾಡ್ತಾ ಇರೋದು ಕರ್ನಾಟಕ ಲೋಕಸಭಾ ಎಲೆಕ್ಷನ್ ವೇಳೆ ಗೋಲ್ಮಾಲ್ ಆಗಿದೆ ಅಂತ. ಆದ್ರಿಂದ ಕರ್ನಾಟಕ ಚುನಾವಣಾಧಿಕಾರಿ ರಾಹುಲ್ ಗಾಂಧಿಗೆ ಒಂದು ಪತ್ರವನ್ನ ಬರೆದಿದ್ದಾರೆ. ರಾಹುಲ್ ಮಾಡಿರೋ ಆರೋಪಗಳನ್ನೆಲ್ಲ ಅಫಿಷಿಯಲ್ ಲೆಟರ್ ನಲ್ಲಿ ಮುದ್ರಿಸಿ, declaration or oath under rule number 20/3/B of Registration of Electors Rules 1960ಗೆ ಸಹಿ ಹಾಕುವಂತೆ ಸಲಹೆ ನೀಡಿದ್ದಾರೆ. ಇದರಿಂದ ಅಧಿಕೃತವಾಗಿ ತನಿಖೆ ನಡೆಸೋದಕ್ಕೆ ಅನುಕೂಲ ಆಗಲಿದ್ದು, ಎಲ್ಲಾ ಅನುಮಾನಗಳನ್ನು ಬಗೆಹರಿಸಿಕೊಳ್ಳೋಣ ಬನ್ನಿ ಅಂತ ಸಲಹೆ ನೀಡಿದ್ದಾರೆ. ಈಗ ಎಲ್ಲರ ಕುತೂಹಲ ಇರೋದು ರಾಹುಲ್ ಗಾಂಧಿ ಸಹಿ ಹಾಕ್ತಾರಾ ಇಲ್ವಾ ಅನ್ನೋದರ ಬಗ್ಗೆ. ಇಷ್ಟು ದಿನ ನನ್ನ ಬಳಿ ಸಾಲಿಡ್ ಪ್ರೂಫ್ ಇದೆ, ಆಟಮ್ ಬಾಂಬ್ ಬ್ಲಾಸ್ಟ್ ಆಗುತ್ತೆ ಅಂತ ರಾಹುಲ್ ಗಾಂಧಿ ಹೇಳ್ಕೊಂಡು ಓಡಾಡ್ತಾ ಇದ್ರು. ಅದೆಲ್ಲವನ್ನ ಕೇಳಿಸ್ಕೊಂಡಿರೋ ಎಲೆಕ್ಷನ್ ಕಮಿಷನ್ ಸರಿ, ನಿಮ್ಮ ಅನುಮಾನ ಕಾನೂನು ರೀತಿಯಲ್ಲೇ ಬಗೆಹರಿಯಲಿ ಅಂತ ಈ ರೀತಿ ಮಾಡಿದೆ. ರಾಹುಲ್ಗೆ ಇದು ಸಂಕಷ್ಟ ತರಿಸ್ತಾ ಇದೆ. ಅಂದ್ಹಾಗೆ ಎಲೆಕ್ಷನ್ ಕಮಿಷನ್ಗೆ ರಾಹುಲ್ ಇನ್ನೂ ಉತ್ತರ ಕೊಟ್ಟಿದ್ದಾರೋ ಇಲ್ವೋ ಗೊತ್ತಿಲ್ಲ. ಆದ್ರೆ ತಮ್ಮ ಕಡೆಯಿಂದ ಇದೇ ಟಾಪಿಕ್ ಮೇಲೆ ಒಂದು ಸಂವಾದ ಆಯ್ತಲ್ವಾ, ಅಲ್ಲಿ ಒಬ್ಬ ಯುವತಿ ರಾಹುಲ್ಗೆ ಈ ಬಗ್ಗೆ ಪ್ರಶ್ನೆ ಕೇಳ್ತಾಳೆ. ಅದಕ್ಕೆ ರಾಹುಲ್ ಕೊಟ್ಟ ಉತ್ತರವೇ ಈ ಆರೋಪ ಸುಳ್ಳು ಅನ್ನೋ ಅನುಮಾನಗಳಿಗೆ ಪುಷ್ಟಿ ಕೊಡ್ತಾ ಇರೋದು. ನೋಡಿ, ನೀವು ಮಾಡ್ತಾ ಇರೋ ಆರೋಪವನ್ನ ಅಧಿಕೃತವಾಗಿ ಬರೆದು ಆ ಪ್ರಮಾಣ ವಚನಕ್ಕೆ ಸೈನ್ ಹಾಕುವಂತೆ ಕರ್ನಾಟಕ ಎಲೆಕ್ಷನ್ ಬೋರ್ಡ್ ಕೇಳ್ತಾ ಇದೆ. ನೀವು ಸೈನ್ ಹಾಕ್ತೀರಾ ಅಂತ ಹುಡುಗಿ ಕೇಳಿದ್ರೆ, ಆಕೆ ಕೇಳಿ ಮುಗಿಸೋದ್ರ ಒಳಗೆ ಮಾತನಾಡೋ ರಾಹುಲ್, ನಾನೊಬ್ಬ ರಾಜಕಾರಣಿ, ನಾನು ಜನರ ಮುಂದೆ ಏನ್ ಹೇಳ್ತೀನೋ ಅದೇ ನನ್ನ ಪ್ರಮಾಣ ವಚನ ಅಂತ ಹೇಳೋ ಮೂಲಕ ಸೈನ್ ಹಾಕೋದಿಲ್ಲ ಅಂತ ಪರೋಕ್ಷವಾಗಿ ಹೇಳಿದ್ದಾರೆ.
ನಂಗೆ ಎಲೆಕ್ಷನ್ ಕಮಿಷನ್ ಕಡೆಯಿಂದ ಒಂದಷ್ಟು ಡೇಟಾ ಬಂದಿದೆ, ಅದನ್ನ ನೋಡಿ ಇಲ್ಲಿ ನಿಮ್ಮ ಮುಂದೆ ಟೇಬಲ್ ಮೇಲೆ ಇಟ್ಟಿದ್ದೀನಿ. ನಾನು ಏನ್ ಹೇಳ್ತಾ ಇದ್ದೀನೋ ಅದೇ ಪ್ರಮಾಣ ವಚನ. ನಿಮಗೆ ಯಾಕೆ ಎಲೆಕ್ಷನ್ ಕಮಿಷನ್ ಕಡೆಯಿಂದ ತಪ್ಪಾಗಿದೆ ಅಂತ ಅನ್ನಿಸ್ತಾ ಇಲ್ಲ ಅಂತ ವಾಪಸ್ ಆ ಹುಡುಗಿಗೆ ರಾಹುಲ್ ಪ್ರಶ್ನೆ ಕೇಳಿದ್ದಾರೆ. ಆದ್ರೆ ಆಕೆ ಕೇಳಿದ ಪ್ರಶ್ನೆಗೆ ನೇರ ಉತ್ತರವೊಂದನ್ನ ಬಿಟ್ಟು ಬಾಕಿ ಎಲ್ಲವನ್ನೂ ಅವರು ಮಾತಾಡಿದ್ದಾರೆ. ರಾಹುಲ್ ಜೊತೆಗೆ ಇಡೀ ಇಂಡಿ ಒಕ್ಕೂಟ ಬೆಂಬಲ ಕೊಟ್ಟು ಈ ವಿಚಾರದಲ್ಲಿ ದೊಡ್ಡ ಹಂಗಾಮ ಮಾಡ್ತಾ ಇದೆ. ಲೋಕಸಭೆಯಲ್ಲೂ ಇದೇ ವಿಚಾರವನ್ನ ಕೆದುಕೋ ಕೆಲಸವನ್ನ ಮಾಡ್ತಾ ಇದೆ. ಆದ್ರೆ ರಾಹುಲ್ ಈ ಪತ್ರಕ್ಕೆ ಸೈನ್ ಹಾಕಿಲ್ಲ ಅಂದ್ರೆ ಇದರ ಗಂಭೀರತೆ ಒಂದೇ ಸಲ ಪತನ ಆಗೋದು ಗ್ಯಾರಂಟಿ. ಮೊದಲೇ ಕಾಂಗ್ರೆಸ್ ಸುಳ್ಳು ಹೇಳುತ್ತೆ, ಜನರ ದಿಕ್ಕನ್ನ ತಪ್ಪಿಸುತ್ತೆ ಅನ್ನೋ ಆರೋಪವನ್ನ ಹೊತ್ತಿದೆ. ಅಲ್ಲದೆ ಹಿಂದಿನ ಕಾಲದಲ್ಲಿ ಸೋಷಿಯಲ್ ಮೀಡಿಯಾ ಇರ್ತಾ ಇರಲಿಲ್ಲ, ಇತರೆ ಮಾಧ್ಯಮಗಳು ಬೇಗ ಜನರನ್ನ ತಲುಪ್ತಾ ಇರಲಿಲ್ಲ, ಹೇಗೋ ನಡೀತಾ ಇತ್ತು. ಆದ್ರೆ ಈಗ ರಾಹುಲ್ಗೆ ಸೈನ್ ಹಾಕಿ ಅಂತ ಹೇಳಿರೋದನ್ನ ಹಾಕೋದಕ್ಕೆ ಅವರು ಹಿಂದೇಟು ಹಾಕ್ತಾ ಇರೋದನ್ನ ಇಡೀ ದೇಶವೇ ನೋಡಿದೆ. ಈಗ ಕಾನೂನಿಗೆ ತಲೆಬಾಗದೆ ಆರೋಪ ಮಾಡ್ತಾನೆ ಹೋದ್ರೆ ಯಾರೂ ಕಿವಿಗೆ ಹಾಕಿಕೊಳ್ಳೋದಿಲ್ಲ. ಏನೋ ಈ ಸಂವಾದ ಕಾರ್ಯಕ್ರಮದಲ್ಲಿ ರಾಹುಲ್ ಹಲವು ಎಡವಟ್ಟುಗಳನ್ನ ಮಾಡ್ಕೊಂಡಿದ್ದಾರೆ ಅನ್ನೋದನ್ನ ಹೇಳಿದ್ವಿ. ಆ ಪೈಕಿ ಮೊದಲನೆಯದ್ದು ಬಿಜೆಪಿಗೆ ಆಡಳಿತ ವಿರೋಧಿ ಅಲೆ ಇಲ್ಲ ಅನ್ನೋದನ್ನ ರಾಹುಲ್ ಒಪ್ಪಿಕೊಂಡಿರೋದು. ಸತತವಾಗಿ 3 ಬಾರಿ ಅಧಿಕಾರಕ್ಕೆ ಬಂದಿರೋದರ ಹಿಂದೆ ಗೋಲ್ಮಾಲ್ ಇದೆ ಅಂತ ಹೇಳೋದು ರಾಹುಲ್ ಉದ್ದೇಶ ಆಗಿತ್ತು. ಆದ್ರೆ ಅದನ್ನ ಹೇಳೋ ಹೊತ್ತಲ್ಲಿ ಯಾವುದೇ ಸರ್ಕಾರ ಆದ್ರೂ ಜನರಿಂದ ಆಡಳಿತ ವಿರೋಧಿ ಅಲೆ ಬಂದೇ ಬರುತ್ತೆ, ಆದ್ರೆ ಬಿಜೆಪಿಗೆ ಮಾತ್ರ ಬಂದಿಲ್ಲ ಅಂತಾರೆ. ಇದು ತಮ್ಮ ಮರ್ಯಾದೆಯನ್ನ ತಾವೇ ಕಳೆದುಕೊಂಡಂತೆ ಆಗ್ತಿದೆ. ಅಲ್ಲದೆ ಇದನ್ನ ಇಲ್ಲಿಗೆ ಬಿಡದೆ ಪ್ರಶ್ನೆ ಮಾಡ್ತಾ ಇರೋ ಜನರು 60 ವರ್ಷಗಳ ಕಾಲ ಸತತವಾಗಿ ದೇಶ ಆಳಿದ್ರಲ್ಲ, ಆಗ ಯಾಕೆ ಆಡಳಿತ ವಿರೋಧಿ ಅಲೆ ಇರ್ಲಿಲ್ಲ, ಆಗ ನೀವು ಗೋಲ್ಮಾಲ್ ಮಾಡಿದ್ರ ಅಂತ ವಾಪಸ್ ಪ್ರಶ್ನೆ ಕೇಳ್ತಾ ಇದ್ದಾರೆ. ಇನ್ನು ಹಠಕ್ಕೆ ಬಿದ್ದು ಎಲೆಕ್ಷನ್ ಕಮಿಷನ್ ನಿಂದ ಡೇಟಾ ತರಿಸ್ಕೊಂಡಿರೋ ರಾಹುಲ್ ಅದನ್ನ ಜನರ ಮುಂದೆ ತೋರಿಸ್ತಾರೆ. ನೋಡಿ, ಇಷ್ಟು ಹೆಸರನ್ನ ಎಲೆಕ್ಷನ್ ಕಮಿಷನ್ ಡಿಲೀಟ್ ಮಾಡಿದೆ, ಇದು ಸರಿನಾ ಅಂತ ಪ್ರಶ್ನೆ ಮಾಡ್ತಾರೆ. ನಂತರ ಡಿಲೀಟ್ ಆದ ಹೆಸರುಗಳನ್ನ ದೊಡ್ಡ ಸ್ಕ್ರೀನ್ ನಲ್ಲಿ ಡಿಸ್ಪ್ಲೇ ಮಾಡಲಾಗುತ್ತೆ. ಫೇಕ್ ವೋಟರ್ಗಳ ಹೆಸರು ABCD, ಅವರ ತಂದೆಯ ಹೆಸರು EFGHI, ಮನೆ ನಂಬರ್ 0, ಹೀಗೆ ಸಾವಿರಾರು ನಕಲಿ ಐಡಿಗಳನ್ನ ಖುದ್ದು ರಾಹುಲ್ ಗಾಂಧಿಯೇ ಓದಿಕೊಂಡು ಹೋಗ್ತಾರೆ. ಇದನ್ನ ಅಲ್ಲಿ ಸೇರಿದ್ದ ಯುವಕ ಯುವತಿಯರು ಕೇಳಿಸ್ಕೊಂಡು ನಗೋದಕ್ಕೆ ಶುರು ಮಾಡ್ತಾರೆ. ಇದರಿಂದ ತಬ್ಬಿಬ್ಬಾಗೋ ರಾಹುಲ್, ಯಾಕೆ ನಗ್ತಾ ಇದ್ದೀರಾ, ಇದೇ ನಾನು ಹೇಳಿದ್ದಲ್ವಾ, ಗೋಲ್ಮಾಲ್ ಆಗಿದೆ ಅಂತ ನೋಡಿ ಅಂತ ತೋರಿಸ್ತಾರೆ. ಎಲ್ಲರ ಮನೆ ಹೆಸರು 0 ಅಂತಿದೆ ಅಂತ ಹೇಳಿ ಸಂಭಾಳಿಸೋದಕ್ಕೆ ಹೋಗ್ತಾರೆ. ಆದ್ರೆ ಜನರಿಗೆ ಅರ್ಥ ಆಗಿದ್ದೇನೆಂದ್ರೆ ಇದನ್ನೇ ಎಲೆಕ್ಷನ್ ಕಮಿಷನ್ ಫೇಕ್ ವೋಟರ್ ಐಡಿಯನ್ನ ಡಿಲೀಟ್ ಮಾಡಿದ್ದೀವಿ ಅಂತ ಹೇಳ್ತಾ ಇರೋದು. ಆದ್ರೆ ರಾಹುಲ್ಗೆ ಇದು ಅರ್ಥ ಆಗ್ತಿಲ್ಲ ಅಂತ. ಏನೋ ಕರ್ನಾಟಕದಲ್ಲಿ ಗೋಲ್ಮಾಲ್ ಆಗಿರೋ ಆರೋಪ ಮಾಡಿರೋದ್ರಿಂದ ಆ ಕುರಿತಂತೆ ಒಂದು PPT ಮಾಡ್ಕೊಂಡು ಬಂದಿರ್ತಾರೆ. ಬೆಂಗಳೂರು ಸೆಂಟ್ರಲ್ ಮತದಾನದ ರಿಸಲ್ಟ್ ಅನ್ನ ಎಲ್ಲರ ಮುಂದೆ ಡಿಸ್ಪ್ಲೇ ಮಾಡಲಾಗುತ್ತೆ. ಆದ್ರೆ ಆ PPಟಿಯಲ್ಲಿದ್ದ ಡೇಟಾಗಳನ್ನ ರಾಹುಲ್ ತಪ್ಪಾಗಿ ಓದಿಕೊಂಡು ಹೋಗ್ತಾರೆ. ಇದು ಕೂಡ ಟ್ರೋಲ್ ಆಗ್ತಾ ಇದೆ. ಒಟ್ಟು ವೋಟ್ಗಳು ಅಂತ ಹೆಡ್ಡಿಂಗ್ ಹಾಕಿ ಅದರ ಕೆಳಗೆ ಕಾಂಗ್ರೆಸ್ಗೆ 6.2 ಲಕ್ಷ ವೋಟ್ ಹಾಗೂ ಬಿಜೆಪಿಗೆ 6.5 ಲಕ್ಷ ವೋಟ್, ಬಿಜೆಪಿ ಸುಮಾರು 37,000 ವೋಟ್ ಅಂತರದಿಂದ ಗೆದ್ದಿದೆ ಅಂತ ನೀಟಾಗಿ ಬರೆದಿರುತ್ತೆ. ಆದ್ರೆ ರಾಹುಲ್ ಓದುವಾಗ ಕಾಂಗ್ರೆಸ್ಗೆ ಬಿದ್ದಿರೋ ವೋಟ್ಗಳನ್ನ ಒಟ್ಟು ಚಲಾವಣೆ ಆಗಿದ್ದೆ 6.2 ಲಕ್ಷ ವೋಟ್, ಬಿಜೆಪಿಗೆ 6.5 ಲಕ್ಷ ವೋಟ್ ಬಂದಿದೆ ಅಂತ ಹೇಳ್ತಾರೆ. ಸಡನ್ ಆಗಿ ಬ್ಲಾಂಕ್ ಆಗಿ ಬಿಡ್ತಾರೆ. ಇದನ್ನ ನೋಡಿರೋ ಜನರು ಒಂದು ಚೂರು ಪ್ರಿಪರೇಷನ್ ಇಲ್ಲದೆ ಆರೋಪ ಮಾಡೋದಕ್ಕೆ ಬಂದ್ರೆ ಹೀಗೆ ಆಗೋದು ಅಂತಿದ್ದಾರೆ. ಇದೇ ವೇಳೆ ಬಿಜೆಪಿ ಗೆಲ್ಲೋದಕ್ಕೆ ಬೇರೆ ಬೇರೆ ರೀತಿಯ ಟ್ರಿಕ್ ಗಳನ್ನ ಮಾಡುತ್ತೆ. ಪುಲ್ವಾಮಾ ಅಟ್ಯಾಕ್ ಹಾಗೂ ಆಪರೇಷನ್ ಸಿಂಧೂರ್ ಜನರ ಅಟೆನ್ಷನ್ ಅನ್ನ ಡೈವರ್ಟ್ ಮಾಡೋದಕ್ಕೆ ಬಿಜೆಪಿಯೇ ಮಾಡಿರೋದು ಅಂತ ವಿವಾದಾತ್ಮಕ ಹೇಳಿಕೆ ಕೊಟ್ಟಿದ್ದಾರೆ.
ಈಗಾಗಲೇ ಕಾಂಗ್ರೆಸ್ನ ಹಲವು ನಾಯಕರು ಹಲವು ಸಲ ಪಾಕಿಸ್ತಾನಕ್ಕೆ ಕ್ಲೀನ್ ಚಿಟ್ ಕೊಟ್ಟಿದ್ರು. ಈಗ ಅದೇ ಕೆಲಸವನ್ನ ರಾಹುಲ್ ಮತ್ತೊಮ್ಮೆ ಮಾಡಿ ಭಾರತೀಯರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಪುಲ್ವಾಮಾ ಅಟ್ಯಾಕ್ ಪಾಕಿಸ್ತಾನ ಮಾಡಿಸಿದ್ದು ಅನ್ನೋದಕ್ಕೆ ಅತಿದೊಡ್ಡ ಸಾಕ್ಷಿ ಇದೆ. 2020ರಲ್ಲಿ ಪಾಕಿಸ್ತಾನದ ಪಾರ್ಲಿಮೆಂಟ್ನಲ್ಲಿ ಸಚಿವ ಫವಾದ್ ಚೌಧರಿ ಪುಲ್ವಾಮಾ ಅಟ್ಯಾಕ್ ಅನ್ನ ಪಾಕಿಸ್ತಾನವೇ ಮಾಡಿಸಿದ್ದು ಅಂತ ಹೇಳಿರೋ ವಿಡಿಯೋ ಈಗಲೂ ಕೂಡ ಎಲ್ಲಾ ಕಡೆ ಸಿಗುತ್ತೆ. ಸೋಷಿಯಲ್ ಮೀಡಿಯಾದಲ್ಲೂ ಹುಡುಕಿದರೆ ಸಿಗುತ್ತೆ. ಅದರ ರೆಕಾರ್ಡೆಡ್ ದಾಖಲೆ ಇದೆ. ಇನ್ನು ಪೆಹಲ್ಗಾಮ್ ಅಟ್ಯಾಕ್ ಹಿಂದೆ ಪಾಕಿಸ್ತಾನ ಇರೋದಕ್ಕೆ ಮೊನ್ನೆಯಷ್ಟೇ ಉಗ್ರರನ್ನ ಹತ್ಯೆಗೈದು ಸಾಕ್ಷಿ ಕೊಟ್ಟಾಗಿದೆ. ಇಷ್ಟಾದ್ಮೇಲೂ ಮತ್ತೆ ಪುನಃ ಪುನಃ ಪಾಕಿಸ್ತಾನಕ್ಕೆ ಕ್ಲೀನ್ ಚಿಟ್ ಕೊಡೋ ಕೆಲಸ ಆಗ್ತಾ ಇರೋದು ಯಾಕೆ ಅಂತ ಜನರು ಯೋಚಿಸ್ತಾ ಇದ್ದಾರೆ. ಇನ್ನು ಇದೆಲ್ಲದರ ಜೊತೆಗೆ ಮತ್ತೆ ಎಲೆಕ್ಷನ್ ಕಮಿಷನ್ಗೆ ಧಮಕಿ ಹಾಕೋ ಕೆಲಸವನ್ನು ರಾಹುಲ್ ಗಾಂಧಿ ಮಾಡಿದ್ದಾರೆ. ನಾವು ಇಷ್ಟೆಲ್ಲ ಕೇಳಿದ್ದಕ್ಕೆ ಎಲೆಕ್ಷನ್ ಕಮಿಷನ್ ಒಂದಷ್ಟು ಡೇಟಾಗಳನ್ನ ಕೊಟ್ಟಿದೆ. ನಾವು ಕೇಳಿದ್ದನ್ನ ಕೊಡದೇ ಇದ್ರೆ ನಾವು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ನಾವು ಒಂದು ಸಲ ಅಧಿಕಾರಕ್ಕೆ ಬರ್ತಾ ಇದ್ದ ಹಾಗೆ ಅವರು ಎಷ್ಟೇ ದೊಡ್ಡ ಅಧಿಕಾರಿ ಆಗಿರ್ಲಿ, ಸಣ್ಣ ಅಧಿಕಾರಿ ಆಗಿರ್ಲಿ, ಯಾರನ್ನೂ ಬಿಡೋದಿಲ್ಲ ಅಂತ ಧಮಕಿ ಹಾಕಿದ್ದಾರೆ. ಇದು ಕೂಡ ಕೈ ಸರ್ವಾಧಿಕಾರದ ಮುಖವನ್ನ ಅನಾವರಣ ಮಾಡ್ತಾ ಇದೆ ಅಂತ ಜನರು ಚರ್ಚೆ ಮಾಡುವಂತಾಗಿದೆ. ಒಟ್ನಲ್ಲಿ ಕಾನೂನಾತ್ಮಕವಾಗಿ ಸವಾಲ್ ಹಾಕಿದಾಗ ರಾಹುಲ್ ಹಿಂದೇಟು ಹಾಕ್ತಾ ಇರೋದು ಜನರಿಗೆ ಇನ್ನಷ್ಟು ಅನುಮಾನವನ್ನ ಹೆಚ್ಚಿಸ್ತಾ ಇದೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.
One is that the Karnataka CEO has said that will you say all this under oath? Will you be signing the oath and say this? Secondly, they have been saying what you have.
I'm a politician. Okay? What I say to the people is my word. Right? I'm saying it publicly to everybody. Take it as an oath. This is their data, and we are displaying their data. This is not our data. This is Election Commission data. It's interestingly,